7ನೇ ತರಗತಿ ಪಾಠ ಆಧಾರಿತ ಮೌಲ್ಯಾಂಕನ ಘಟಕ ಪರೀಕ್ಷೆ ವಿಷಯ ವಿಜ್ಞಾನ ಅಧ್ಯಾಯ ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳು. ರೋಮನ್ ನಂಬರ್ 1. ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆಯ್ದು ಬರೆಯಿರಿ. 1. ರಾಸಾಯನಿಕ ಬದಲಾವಣೆ ಯಾವುದು? ಎ. ಕಾಗದ ಹರಿದು ಹೋಗುವುದು. ಬಿ. ಕುದಿಯುವ ನೀರು. ಸಿ. ಮರ ಸುಡುವುದು. ಡಿ. ಘನೀಕರಿಸುವ ನೀರು. ಉತ್ತರ ಮರ ಸುಡುವುದು. 2. ಈ ಕೆಳಗಿನ ಯಾವ ಬದಲಾವಣೆಗಳನ್ನು ಹಿಂತಿರುಗಿಸಲು ಸಾಧ್ಯವಿಲ್ಲ? ಎ. ಕರಗುವ ಬೆಣ್ಣೆ. ಬಿ. ಚಹಾದಲ್ಲಿ ಸಕ್ಕರೆ ಮಿಶ್ರಣ ಮಾಡುವುದು. ಸಿ. ಬಲೂನನ್ನು ಊದುವುದು. ಡಿ. ಫುಟ್ಬಾಲನ್ನು ಉಬ್ಬಿಸುವುದು. ಉತ್ತರ ಚಹಾದಲ್ಲಿ ಸಕ್ಕರೆ ಮಿಶ್ರಣ ಮಾಡುವುದು. 3. ಹಿಂತಿರುಗಿಸಬಹುದಾದ ಬದಲಾವಣೆಗಳ ಬಗ್ಗೆ ಯಾವ ಹೇಳಿಕೆ ನಿಜ? ಎ. ಅವು ಯಾವಾಗಲೂ ಹೊಸ ವಸ್ತುಗಳನ್ನು ಉತ್ಪಾದಿಸುತ್ತವೆ. ಬಿ. ಅವುಗಳನ್ನು ರದ್ದುಗೊಳಿಸಲು ಸಾಧ್ಯವಿಲ್ಲ. ಸಿ. ಅವು ಸಾಮಾನ್ಯವಾಗಿ ಶಾಶ್ವತವಾಗಿರುತ್ತವೆ. ಡಿ. ಮೂಲವಸ್ತುವನ್ನು ಪಡೆಯಲು ಅವುಗಳನ್ನು ಹೆಚ್ಚಾಗಿ ರದ್ದುಗೊಳಿಸಬಹುದು. ಉತ್ತರ ಮೂಲವಸ್ತುವನ್ನು ಪಡೆಯಲು ಅವುಗಳನ್ನು ಹೆಚ್ಚಾಗಿ ರದ್ದುಗೊಳಿಸಬಹುದು. 4. ಇವುಗಳಲ್ಲಿ ಯಾವುದು ಬದಲಾಯಿಸಲಾಗದ ಬದಲಾವಣೆಯಾಗಿದೆ? ಎ. ನೀರಿನಲ್ಲಿ ಉಪ್ಪನ್ನು ಕರಗಿಸುವುದು. ಬಿ. ರಬ್ಬರ್ ಬ್ಯಾಂಡನ್ನು ಎಳೆಯುವುದು. ಸಿ. ತರಕಾರಿಗಳನ್ನು ಕತ್ತರಿಸುವುದು. ಡಿ. ಸುಡುವ ಕಾಗದ. ಉತ್ತರ ಸುಡುವ ಕಾಗದ. ಬಿಟ್ಟ ಸ್ಥಳವನ್ನು ತುಂಬಿರಿ. 5. ಮಂಜುಗಡ್ಡೆ ಕರಗುವುದು ಡ್ಯಾಶ್ ರೀತಿಯ ಬದಲಾವಣೆ. ಉತ್ತರ ಭೌತ ಬದಲಾವಣೆ. 6. ನೀರನ್ನು ಮಂಜುಗಡ್ಡೆಯಾಗಿ ಪರಿವರ್ತಿಸುವುದು ಡ್ಯಾಶ್ ಬದಲಾವಣೆಯಾಗಿದೆ. ಉತ್ತರ ಭೌತ ಬದಲಾವಣೆ. 7. ಡ್ಯಾಶ್ ಬದಲಾವಣೆಗಳಲ್ಲಿ ಉಷ್ಣ ಬಿಡುಗಡೆಯಾಗುತ್ತದೆ ಅಥವಾ ಹೀರಿಕೆಯಾಗುತ್ತದೆ. ಉತ್ತರ ರಾಸಾಯನಿಕ ಬದಲಾವಣೆಗಳಲ್ಲಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 8. ಭೌತ ಬದಲಾವಣೆಗೆ ಒಂದು ಉದಾಹರಣೆ ಕೊಡಿ. ಉತ್ತರ ನೀರನ್ನು ಮಂಜುಗಡ್ಡೆಯಾಗಿ ಮಾಡುವುದು. 9. ವಸ್ತುವಿನ ಸುಡುವಿಕೆಯಲ್ಲಿ ಯಾವ ಬದಲಾವಣೆ ನಡೆಯುತ್ತದೆ? ಉತ್ತರ ಭೌತಿಕ ಬದಲಾವಣೆಯಾಗುತ್ತದೆ. 10. ಕಬ್ಬಿನಿಂದ ರಸ ತಯಾರಿಸುವುದು ಯಾವ ಬದಲಾವಣೆಗೆ ಉದಾಹರಣೆಯಾಗಿದೆ? ಉತ್ತರ ಭೌತಿಕ ಬದಲಾವಣೆಯಾಗಿದೆ. 11. ಸಾಬೂನು ತಯಾರಿಕೆ ಯಾವ ಬದಲಾವಣೆ? ಉತ್ತರ ರಾಸಾಯನಿಕ ಬದಲಾವಣೆ. ಈ ಕೆಳಗಿನ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ. 12. ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳ ನಡುವಿನ ಎರಡು ವ್ಯತ್ಯಾಸಗಳು ತಿಳಿಸಿ. ಉತ್ತರ ಭೌತ ಬದಲಾವಣೆಯಲ್ಲಿ ಹೊಸ ಪದಾರ್ಥ ಉಂಟಾಗುವುದಿಲ್ಲ. ರಾಸಾಯನಿಕ ಬದಲಾವಣೆಯಲ್ಲಿ ಹೊಸ ಪದಾರ್ಥ ಉಂಟಾಗುತ್ತದೆ. 13. ಭೌತ ಬದಲಾವಣೆಯ ಲಕ್ಷಣಗಳನ್ನು ಬರೆಯಿರಿ. ಉತ್ತರ ಭೌತ ಬದಲಾವಣೆಯ ಲಕ್ಷಣಗಳು ಈ ಕೆಳಗಿನಂತಿವೆ. 1. ಸ್ಥಿತಿಯ ಬದಲಾವಣೆ. 2. ಹೊಸ ಪದಾರ್ಥ ಉಂಟಾಗುವುದು. 14. ಸಾಬೂನು ತಯಾರಿಕೆ ಒಂದು ರಾಸಾಯನಿಕ ಬದಲಾವಣೆ ಏಕೆ?
ಉತ್ತರ: ಸಾಬೂನು ತಯಾರಿಕೆಯು ವಿವಿಧ ರಾಸಾಯನಿಕಗಳ ಪ್ರತಿಕ್ರಿಯೆಯಿಂದ ಹೊಸ ಪದಾರ್ಥ ತಯಾರಾಗುವ ಪ್ರಕ್ರಿಯೆಯಾಗಿದೆ. ಈ ಕೆಳಗಿನ ಪ್ರಶ್ನೆಗಳನ್ನು ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. 15. ರಾಸಾಯನಿಕ ಬದಲಾವಣೆಗಳಿಗೆ ಮೂರು ಉದಾಹರಣೆ ಕೊಡಿ. ಉತ್ತರ: ರಾಸಾಯನಿಕ ಬದಲಾವಣೆಗೆ ಉದಾಹರಣೆಗಳು ಈ ಕೆಳಗಿನಂತಿವೆ. ಕಾಗದ ಸುಡುವುದು, ಹಣ್ಣು ಕೊಳೆಯುವುದು, ಸಾಬೂನು ತಯಾರಿಕೆ.